ಹಲೋ, ನಾನಿವತ್ತು ನಿಮಗೆ ರುಚಿ ರುಚಿಯಾದ ಚಿಕನ್ ಗ್ರೇವಿ ಮಾಡೋದು ಹೆಂಗಂತ ಹೇಳಿಕೊಡ್ತೆ. ನಾನು ಒಂದು ಕೆ ಜಿ ಚಿಕನಿಗೆ ಎಷ್ಟು ಐಟಮ್ಸ್ ಬೇಕಂತ ಹೇಳ್ತೆ ಅಕ್ಕ. ಫಸ್ಟಿಗೆ ಗ್ರೇವಿ ಹೆಂಗೆ ರೆಡಿ ಮಾಡ್ಕೊಂಬುದಂತ ಕಾಂಬ, ಅದಕ್ಕೆ ಎಂತೆಲ್ಲ ಐಟಮ್ಸ್ ಬೇಕಂತ ಹೇಳ್ತೆ ಬನ್ನಿ. ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಶುಂಠಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಕಾಳುಮೆಣಸು. ಐಟಮ್ಸ್ ಇಷ್ಟೇ ಹಾಕಂತ ಇಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ಹಾಯ್ಕಣಿ ಅಕ್ಕ. ಆಮೇಲೆ ಒಂದು ಪಾತ್ರೆ ತಕಣಿ, ಅದಕ್ಕೆ ಎಣ್ಣೆ ಹಾಕಿ. ಆಮೇಲೆ ಸೈಡಲ್ಲಿ ಹಚ್ಚಿ ಇಟ್ಕೊಳೋದು ಈರುಳ್ಳಿ ಇರುತ್ತಲ್ಲ, ಒಂದೆರಡು ಈರುಳ್ಳಿನ ಕಟ್ ಮಾಡಿ ಅದಕ್ಕೆ ಹಾಕಿ ಚಂದ ಮಾಡಿ ಆಚೆಗೀಚೆಗೆ ಆಚೆಗೀಚೆಗೆ ತಿರ್ಸಿ. ಅದು ಒಂದು ಹಸಿ ವಾಸನೆ ಹೊಪ್ಪು ತನಕ ಇರಲಿ ಅಕ್ಕ. ಅದಾದಮೇಲೆ ನೀವು ಪ್ಯಾಟಿಯಿಂದ ತಗೊಬಂದು ಚಿಕನ್ ಇರುತ್ತಲ್ಲ, ಅದನ್ನು ಚಂದ ಮಾಡಿ ತೊಳೆದು ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ. ಇದನ್ನೀಗ ನಾವು ಬೇಸೋಕೆ ಇಟ್ಕಲ್ಲ, ಬೇಸೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಅರ್ಶಿನ ಹುಡಿ ಹಾಕಕ್ಕೆ. ಅಷ್ಟೇ ಅರ್ಶಿನ ಹುಡಿ ಇಷ್ಟೇ ಅರ್ಶಿನ ಹುಡಿ ಅಂತ ನಂಗೆ ಗೊತ್ತಿಲ್ಲ, ನಾವು ಒಂದು ಸ್ಪೂನ್ ಅರ್ಶಿನ ಹುಡಿ ಹಾಕಿದ್ದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅರ್ಶಿನ ಹುಡಿ ಹಾಕಿ. ಆಮೇಲೆ ಇದಕ್ಕೆ ರುಚಿಗೆ ಉಪ್ಪು ಹಾಕಕ್ಕಲ್ಲ, ಉಪ್ಪು ಹಾಗೆ ನಾನೊಂದು ಅಂಜಾದ ಮೇಲೆ ಎರಡು ಸ್ಪೂನ ಉಪ್ಪು ಹಾಕಿದೆ, ನೀವು ಎಷ್ಟು ಬೇಕಷ್ಟು ಹಾಕಿ. ಅದಾದಮೇಲೆ ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ಅದನ್ನು ಮತ್ತೊಂದು ಪಾತ್ರೆ ಇಟ್ಟು ಮುಚ್ಚುವ, ಅದು ಬೇಯ್ಕಲ್ಲ. ಬೇಯುವವರೆಗೆ ನಾವು ಮಸಾಲ ರೆಡಿ ಮಾಡೋಕಂದಳಿ ನಾನು ಇಷ್ಟು ಐಟಮ್ ಹೇಳಿನಲ್ಲ, ಅದನ್ನು ಕಡುವ. ಅದನ್ನು ಕಡ್ದು ಬಪ್ರೊಳಗೆ ಇದು ಬೇಯ್ತು. ಇದು ಬೆಂದದ್ದೊಂದು ಅಂಜಾದು ನಮ್ಗೆ ಗೊತ್ತಾಗ್ತಲ್ಲ, ಗೊತ್ತಾದ ಕೂಡಲೇ ನಾವೀಗ ಮಸಾಲೆ ಮಾಡಿಟ್ಟಿರುತ್ತಲ್ಲ ಅದನ್ನು ಇದರೊಳಗೆ ಹಾಕಿ ಸ್ವಲ್ಪ ಹೊತ್ತಿದ ಕುದಿ ಬಪ್ಪು ತನಕ ಕಾಯುವ. ಕುದಿ ಬಂದ್ರ ಮೇಲೆ ಅಂತ ಇಲ್ಲ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೊಚ್ಚಿ ಇಟ್ಕಣಿ. ನಮ್ದು ರೆಡಿ ಐತೆ, ಕುದಿ ಬಂತು. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆಮೇಲೆ ಮನೆಯಲ್ಲಿ ಲಿಂಬೆ ಹಣ್ಣು ಇದ್ದಿದ್ದರೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಕಟ್ ಮಾಡಿ ಹಾಕಿ. ಆಮೇಲೆ ಇದನ್ನು ರೈಸ್ ಜೊತೆಗೂ ತಿನ್ನಿ, ಚಪಾತಿ ಜೊತೆಗೂ ತಿನ್ನಿ, ಪರೋಟ ಜೊತೆಗೂ ತಿನ್ನಿ, ಎಂಥರ ಜೊತೆಗೆ ತಿಂದರೂ ಒಳ್ಳೆ ಆತು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ಅಕ್ಕ ಮನೆಯಲ್ಲಿ, ಹಾಗೆ ಟ್ರೈ ಮಾಡಿ ಹೆಂಗಾಯ್ತು ಅಂದೇಳಿ ಹೇಳಿ.